ಆತ್ಮೀಯ ವೀಕ್ಷಕರೇ, ವಾರ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. ಈಗ ನೋಡೋಣ ತುಲಾ ರಾಶಿಯ ವಾರ ಭವಿಷ್ಯವನ್ನು ನೋಡೋಣ. ಚಂದ್ರನು ತುಲಾ ರಾಶಿಯಲ್ಲೇ ಸ್ಥಿತನಾಗಿರುವ ಕಾರಣ ಈ ವಾರ ನಿಮಗೆ ಅತ್ಯಂತ ಶುಭದ ವಾರವಾಗಿದೆ ಅಂತ ಹೇಳಬಹುದು. ಅದೇ ರೀತಿ ಈ ವಾರ ನಿಮಗೆ ಪ್ರವಾಸಕ್ಕೆ ಹೋಗುವ, ಬೇರೆ ಕ್ಷೇತ್ರಗಳಿಗೆ, ಬೇರೆ ಸ್ಥಳಗಳಿಗೆ ಭೇಟಿ ಕೊಡುವಂತಹ ಅವಕಾಶ ಒದಗಿ ಬರುವ ಸಾಕಷ್ಟು ಸಂಭವನೀಯತೆ ಇದೆ. ಅದೇ ರೀತಿ ಐದನೇ ಮನೆಯಲ್ಲಿ ಶನಿ ಇರುವ ಕಾರಣ ಉದ್ಯೋಗ ಮತ್ತು ಆರ್ಥಿಕವಾಗಿ ಸ್ವಲ್ಪ ಅನಾನುಕೂಲತೆಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ನೀವು ಶನಿ ಮಹಾದೇವನ ದರ್ಶನವನ್ನು ಮಾಡಿ, ನವಗ್ರಹ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಶನಿ ಮಹಾದೇವನ ದರ್ಶನವನ್ನು ಮಾಡಿ, ಈ ಕೆಳಗೆ ತೋರಿಸುತ್ತಿರುವ ಶನಿ ಮಂತ್ರವನ್ನು ಜಪವನ್ನು ಮಾಡಿ. ಶನಿ ದೋಷವು ಹೊರಟು ಹೋಗಿಬಿಡುತ್ತೆ, ನೆಮ್ಮದಿಯ ಬದುಕು ನಿಮ್ಮದಾಗುತ್ತೆ. ಅದೇ ರೀತಿ ಆರನೇ ಮನೆಯಲ್ಲಿ ರಾಹು ಇದ್ದಾನೆ ಸ್ನೇಹಿತರೆ. ಅದು ನಿಮಗೆ ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಒಂದು ರೀತಿಯಾದಂಥ ಸ್ಟೆಬಿಲಿಟಿಯನ್ನು ಆತ ತಂದುಕೊಡ್ತಾನೆ. ಬಂಧುಗಳೇ, ಎಂಟನೇ ಮನೆಯಲ್ಲಿ ಗುರು ಮತ್ತು ಮಂಗಲ ಯೋಗ ಇದೆ. ಮಂಗಳ ಎಂಟನೇ ರಾಶಿಯಲ್ಲಿ ಇದ್ದರೆ, ಎಂಟನೇ ಸ್ಥಾನದಲ್ಲಿದ್ದರೆ ರೋಗವನ್ನು, ಕಲಹವನ್ನು, ಮನಸ್ತಾಪಗಳನ್ನು ತಂದಿಡ್ತಾನೆ. ಸೊ ಈ ವಾರ ನೀವು ಮಾತು ಬೆಳ್ಳಿ ಮೌನ ಬಂಗಾರ ಎನ್ನುವಂತೆ ನೀವಿದ್ದರೆ ನಿಮ್ಮ ಈ ಕುಜದೋಷದ ಸಮಸ್ಯೆಗಳು ಕಡಿಮೆಯಾಗಿಬಿಡ್ತವೆ ಅಂತ ಹೇಳಬಹುದು. ಗುರು ಎಂಟನೇ ಮನೆಯನ್ನು ನೋಡ್ತಾ ಇದ್ದರೆ ಅದು ಕೂಡ ಆರ್ಥಿಕ ಮತ್ತು ಕೌಟುಂಬಿಕ ಸಮಸ್ಯೆಯನ್ನು ತಂದುಕೊಡುತ್ತೆ. ಸೊ ಈ ವಾರ ನಿಮಗೆ ಈ ಎರಡು ವಿಚಾರಕ್ಕೆ ಸಂಬಂಧಿಸಿದಂತೆ, ಆರ್ಥಿಕ ಮತ್ತು ಕೌಟುಂಬಿಕ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಸಮಸ್ಯೆಗಳು ಖಂಡಿತವಾಗಿ ಎದುರುಗೊಳ್ತವೆ. ನೀವು ಅದನ್ನು ಗಟ್ಟಿ ಮನಸ್ಸಿನಿಂದ ಫೇಸ್ ಮಾಡಿ ಪರಿಹಾರವನ್ನು ನೀವು ಕಂಡುಕೊಳ್ಳಬಹುದು. ಕುಜನ ಈ ಕೆಳಕಾಣಿಸಿದ ಮಂತ್ರವನ್ನು ನೀವು ಜಪ ಮಾಡುತ್ತಾ ಬಂದರೆ ನಿಮ್ಮ ಈ ವಾರದ ಎಲ್ಲ ಸಮಸ್ಯೆಗಳು ಹೊರಟು ಹೋಗಿಬಿಡ್ತವೆ. ಅದೇ ರೀತಿ ಹತ್ತನೇ ಮನೆಯಲ್ಲಿ ರವಿ ಸ್ಥಿತನಾಗಿದ್ದಾನೆ. ಹತ್ತನೇ ಮನೆಯಲ್ಲಿ ರವಿ ಉದ್ಯೋಗದಲ್ಲಿ ಯಶಸ್ಸನ್ನು ತಂದುಕೊಡ್ತಾನೆ ಸ್ನೇಹಿತರೆ. ಈ ವಾರ ಉದ್ಯೋಗದಲ್ಲಿ ಹೊಸ ಸಾಧ್ಯತೆಗಳು ನಿಮ್ಮವಾಗ್ತವೆ. ಮುಂದುವರಿಯಿರಿ ಬಂಧುಗಳೇ. ಹನ್ನೊಂದನೇ ಮನೆಯಲ್ಲಿ ಬುಧ ಶುಕ್ರರ ಯೋಗ ಇದೆ. ಇದು ಲಾಭಸ್ಥಾನವಾಗಿರುವ ಕಾರಣ, ಜೊತೆಗೆ ಬುಧನು ಹನ್ನೊಂದನೇ ಮನೆಯಲ್ಲಿ ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಧನ ಲಾಭವನ್ನು ತಂದುಕೊಡುವ ಶಕ್ತಿ ಹೊಂದಿದ್ದಾನೆ. ಅದೇ ರೀತಿ ಶುಕ್ರ ಕೂಡ ಹನ್ನೊಂದನೇ ಮನೆಯಲ್ಲಿ ಆರ್ಥಿಕ ಮತ್ತು ಔದ್ಯೋಗಿಕವಾಗಿ ನಿಮಗೆ ಬೆನಿಫಿಟ್ಸ್ಗಳನ್ನು ಕೊಡ್ತಾನೆ ಹನ್ನೊಂದನೇ ಮನೆಯಲ್ಲಿದ್ದಾಗ. ಹೀಗಾಗಿ ಈ ವಾರ ನಿಮಗೆ ಶುಭವಾಗಲಿದೆ ಅಂತ ಹೇಳಬಹುದು. ಹನ್ನೆರಡನೇ ಮನೆಯಲ್ಲಿ ಕೇತುವಿದ್ದಾನೆ. ಸ್ವಲ್ಪ ರೋಗ ಮತ್ತು ಕುಟುಂಬದ ವಿರಸ ಇವುಗಳನ್ನು ಆತ ಪ್ರತಿನಿಧಿಸ್ತಾನೆ. ಆದ ಕಾರಣ ನೀವು ಕೇತುವಿನ ಈ ಕೆಳಕಾಣಿಸಿದ ಮಂತ್ರವನ್ನು ದಿನಕ್ಕೆ ಐದು ಬಾರಿಯಂತೆ ಜಪ ಮಾಡುತ್ತಾ ಬಂದರೆ ನಿಮ್ಮ ಎಲ್ಲ ಆರೋಗ್ಯದ ಸಮಸ್ಯೆಗಳು, ವಿರಸದ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಬಂಧುಗಳೇ, ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮದೊಂದು ಲೈಕ್ ಕೊಡಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.